ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. breaking news ಸ್ನೇಹಿತರೆ, ಆರ್ ಸಿ ಬಿಗೆ ಒಂದು ಖುಷಿ ಸಂತೋಷ, ಆದ್ರೆ ಸಂಕಷ್ಟ ಕೂಡ ಇದೆ. ಮೊದಲನೇದಾಗಿ ಸಂಕಷ್ಟ ನೋಡ್ಕೊಂಡ್ ಬರೋಣ. ಆರ್ ಸಿ ಬಿಗೆ ಮಳೆ ಕಾರಣದಿಂದ ಇವತ್ತು ಪಂದ್ಯ ರದ್ದಾದ್ರೆ ಹೊಗೆನೆ ಅಂತ ಹೇಳಬಹುದಾಗಿದೆ ಸ್ನೇಹಿತರೆ. ಯಾಕಂದ್ರೆ ನಿನ್ನೆ ಒಂದು ಪಂದ್ಯ ನಡೀತು, ಅದು ಕೂಡ ರದ್ದಾಯ್ತು. ಎಲ್ಲರಿಗೂ ಒಂದೊಂದು ಪಾಯಿಂಟ್ ಕೊಟ್ರು ಇಬ್ಬರಿಗೂ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಪಾಯಿಂಟ್ ಕೊಟ್ರೆ ಹೊಗೇನೆ ಅಂತ ಹೇಳ್ಬೋದಾಗಿದೆ. ಹದಿಮೂರು ಪಾಯಿಂಟ್ ಆಗುತ್ತೆ, ಹಾಗಾಗಿ ಹದಿನಾಲ್ಕು ಪಾಯಿಂಟ್ ಆಗಲ್ಲ. ಪ್ಲಸ್ ನಲ್ಲಿ ಇದೀವಿ, ಇದೊಂದು ನಮಗೆ ಪ್ಲಸ್ ಪಾಯಿಂಟ್. ಡೆಲ್ಲಿ ಕೂಡ ಹದಿನಾಲ್ಕಿದೆ, ಅದೊಂದು ಪ್ಲಸ್ ಪಾಯಿಂಟ್. ಹಾಗೇನೆ ಸಿ ಎಸ್ ಕೆಗೆ ಮಳೆ ಬಂದ್ರೆ ತುಂಬಾ ಖುಷಿ ಆದಂತ ಅವರಿಗೆ ಖುಷಿ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಆರಾಮಾಗಿ ಕ್ವಾಲಿಫೈ ಆಗ್ತಾರೆ, ಪ್ಲಸ್ ನಲ್ಲಿ ಇದ್ದಾರೆ, ಆರಾಮಾಗಿ ಕ್ವಾಲಿಫೈ ಆಗ್ತಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಮನೆಗೆ ಬರ್ಬೇಕಾಗುತ್ತೆ. ಇದೇ ಒಂದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಸಂಕಷ್ಟ. ವೆದರ್ ನೋಡಿದ್ರೆ ವೆದರ್ ನಲ್ಲಿ ಸಖತ್ತಾಗಿ ಇಲ್ಲಿ ಸಾಯಂಕಾಲ ಎಪ್ಪತ್ತರಿಂದ ತೊಂಬತ್ತರವರೆಗೆ ಒಂದು ತೋರಿಸ್ತಾ ಇದೆ, ಮಳೆ ಬರುವ ಸಂಭವ ಇದೆ ಅಂತ ಹೇಳ್ತಾ ಇದೆ. ಇದು ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಸಂಕಷ್ಟ ಅಂತ ಹೇಳ್ಬೋದಾಗಿದೆ. ಈಗಾಗಲೇ ಇದು ಒಂದು ಮಳೆ ಕಾಟ ಇವತ್ತು ಕೂಡ ಬರಬಾರ್ದು ಸ್ನೇಹಿತರೆ. ಪಂದ್ಯ ಫುಲ್ ಆಗಿ ನಡಿಬೇಕು, ಯಾರೇ ಗೆಲ್ಲಿ ಯಾರೇ ಸೋಲಿ ಫುಲ್ ನಡಿಬೇಕು. ಇವತ್ತು ನಡೆದ್ರೆ ಆರ್ ಸಿ ಬಿ ಖುಷಿ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಇವಾಗ ಖುಷಿ ಆದಂತ ವಿಷಯ ಏನಪ್ಪಾ ಅಂದ್ರೆ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಇಲ್ಲಿ ಡುಪ್ಲೆಸಿಸ್ ಮತ್ತು ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಆಡ್ತಾ ಇದ್ದಾರೆ. ಇವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಓಪನರ್ ಆಗಿ ಇರ್ತಾರೆ. ಮೂರನೇ ನಂಬರ್ಗೆ ರಜತ್ ಪಟಿದಾರ್ ಇದ್ದಾರೆ. Will Jacks ಅವರು ಇವತ್ತಿನ ಪಂದ್ಯಕ್ಕೆ ಅಲಭ್ಯರಾಗಿದ್ದಾರೆ ಅಂತ ಕೂಡ ಹೇಳಬಹುದಾಗಿದೆ. ಹಾಗಾಗಿ ಅವ್ರದ್ದು ಅವರು ಮತ್ತೆ ಗ್ರೀನ್ ಬರ್ತಾರೆ. ನಾಲ್ಕು ನಂಬರ್ಗೆ ಗ್ರೀನ್ ಆಡಿದ್ರೆ ಐದನೇ ನಂಬರ್ಗೆ ಮ್ಯಾಕ್ಸ್ವೆಲ್ ಇದ್ದಾರೆ. ಮ್ಯಾಕ್ಸ್ವೆಲ್ ಅವರು ಈಗಾಗಲೇ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಬಿಗ್ ಸಿಕ್ಸರ್ ಅನ್ನು ಹೊಡೆದಿದ್ದಾರೆ. ಇವತ್ತು ಇಲ್ಲಿ ಇಲ್ಲಿವರೆಗೂ ಆಡಿಲ್ಲಂತೆ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ, ಇವತ್ತು ಕೂಡ ಆಡ್ತಾರೆ. ಅದೇ ಹೋಪ್ ಇಟ್ಕೊಂಡು ಇವಾಗ ಆರ್ ಸಿ ಬಿ ಖುಷಿಯಾದಂತ ವಿಷಯ ಅಂದ್ರೆ ಇದೇ ಸ್ನೇಹಿತರೆ, ಮ್ಯಾಕ್ಸ್ವೆಲ್ ಅವರು ಮತ್ತೆ ಕಮ್ ಬ್ಯಾಕ್ ಆಗ್ತಾ ಇದ್ದಾರೆ. ಮೇನ್ ಪ್ಲಸ್ ಪಾಯಿಂಟ್ ನಲ್ಲಿ ಕಮ್ ಬ್ಯಾಕ್ ಆದ್ರೆ ಆರ್ ಸಿ ಬಿ ಬಿಗ್ ಗೆಲುವು ಪಡೆ. ವರ್ಲ್ಡ್ ಕಪ್ ನಲ್ಲಿ ಅಫ್ಘಾನಿಸ್ತಾನ್ ವಿರುದ್ಧ ಮ್ಯಾಕ್ಸ್ವೆಲ್ ಅವರು ಟೂ ಹಂಡ್ರೆಡ್ ಯಾವ ರೀತಿ ಒಂದೇ ಕಾಲಿನಲ್ಲಿ ಸಿಕ್ಸರ್ ಅನ್ನು ಬಾರಿಸಿದ್ರು, ಆ ರೀತಿಯಾಗಿ ಇವತ್ತು ಪಂದ್ಯ ಬಂದ್ರೆ ಸಾಕು ಸ್ನೇಹಿತರೆ, ಆರಾಮಾಗಿ ಕ್ವಾಲಿಫೈ ಆಗ್ತೀವಿ. ಕ್ವಾಲಿಫೈ ಆದ ನಂತರ ಇನ್ನೂ ಮೂರು ಪಂದ್ಯ ಬಾಕಿ ಇರುತ್ತೆ ಫೈನಲ್ ವರೆಗೂ. ಫೈನಲ್ ಗೆದ್ದೇ ಗೆಲ್ತೀವಿ ಅಂತ ಭರವಸೆಯಲ್ಲಿ ಕೂತಿದೀವಿ. ಹಾಗೇನೆ ಇವಾಗ ಮ್ಯಾಕ್ಸ್ವೆಲ್ ಆದ ನಂತರ ದಿನೇಶ್ ಕಾರ್ತಿಕ್ ಇದ್ದಾರೆ ಆರನೇ ನಂಬರ್ಗೆ, ಏಳನೇ ನಂಬರ್ಗೆ ಮಹಿಪಾಲ್ ಲೊಮ್ರೋರ್ ಇದ್ದಾರೆ. ಇವರಂತೂ ಸಖತ್ತಾಗಿ ಆಡ್ತಾರೆ. ಮಹಿಪಾಲ್ ಲೊಮ್ರೋರ್ ಆದ ನಂತರ ಇಲ್ಲಿ ಸ್ವಪ್ನಿಲ್ ಇದ್ದಾರೆ. ಅವರು ಕೂಡ ಒಂದು ಕೆಲವೊಂದು ಬಿಗ್ ಹಿಟ್ಟರ್ಸ್ ಹಿಟ್ಟರ್ಸ್ ಇದ್ದಾರೆ. ಅವ್ರ ಜೊತೆಗೆ ಸ್ಪಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕರಣ್ ಶರ್ಮಾ ಇದ್ದಾರೆ. ಈಗಂತೂ ಬದಲಿ ಆಗಲ್ಲ, ಬದಲಿ ಆಗೋದು ಒಂದೇ ಒಂದು will Jacks ಬದಲಿಗೆ ಮ್ಯಾಕ್ಸ್ವೆಲ್ ಅವರು ಬರ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಸ್ನೇಹಿತರೆ, ಬೌಲಿಂಗ್ ವಿಭಾಗದಲ್ಲಿ ಸಿರಾಜು, ಫರ್ಗುಸನ್, ದಯಾಳ್ ಈ ಮೂರು ಆಟಗಾರರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಸ್ಪೀಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಭಾಗವಹಿಸಿ ಒಳ್ಳೆ ರೀತಿಯಾಗಿ ಕಂಬ್ಯಾಕ್ ಆಗಿದ್ದಾರೆ. ಐದು ಪಂದ್ಯ ಗೆಲ್ಲುವಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವತ್ತು ಆರನೇ ಪಂದ್ಯ ಗೆದ್ರೆ ಇದೊಂದು ಹಿಸ್ಟ್ರಿ ಆಗುತ್ತೆ, ಕ್ವಾಲಿಫೈ ಆಗ್ತಾರೆ. ಯಾಕಂದ್ರೆ ಸಖತ್ತಾಗಿ ಒಂದು ಮನೆಗೆ ಹೋದಂತ ತಂಡ ಇಲ್ಲಿವರೆಗೂ ಬಂದಿದೆ ಅಂದ್ರೆ ನಂಬೋಕ್ ಆಗ್ತಾ ಇಲ್ಲ ನಮ್ಗೆ. ಆ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡ ಒಂದು ಒಳ್ಳೆ ಪ್ರದರ್ಶನ ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ಏನಂತೀರಿ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ಕ್ವಾಲಿಫೈ ಆಗ್ತಾರೋ ಆಗಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನೀವು ಸಪೋರ್ಟ್ ಮಾಡಿದ್ರೇನೆ ಲೈವ್ ಆಗಿ ವಿಡಿಯೋ ತರಕ್ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಏನಂತ.